ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಶಹಾಪುರ ತಾಲೂಕಿನ ಹೊತಪೇಟ ಗ್ರಾಮಸ್ಥರು ಕುಡಿಯಲು ನೀರಿಲ್ಲದೆ ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದು, ಕೊಳವೆ ಬಾವಿ ನೀರು ಕೆಟ್ಟು ನಿಂತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಯಾವುದೇ ಕ್ರಮಕ್ಕೆ ಮುಂದಾಗ್ತಿಲ್ಲ. ತೆರೆದ ಬಾವಿ ನೀರು ಕುಡಿದ್ರೆ ಸಾಕು, ಜನರಿಗೆ ಮಾರಕ ರೋಗದ ಭಯ ಉಂಟಾಗ್ತಾ ಇದೆ. ಆದರೆ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ ಇಲ್ಲವೆಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಇನ್ನು ಇದರಿಂದ ಬೇಸತ್ತ ಗ್ರಾಮಸ್ಥರು ಒಂದು ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಕಚೇರಿ ಮುಂದೆ ಹೊತಪೇಟ ಗ್ರಾಮಸ್ಥರು ಖಾಲಿ ಕೊಡಗಳನ್ನ ಹಿಡಿದು ಪ್ರತಿಭಟನೆ ನಡೆಸಿದ್ರು. ಗ್ರಾಮದಲ್ಲಿ ಕೆಲವು ಕಿಡಿಗೇಡಿಗಳು ವಿದ್ಯುತ್ ಕೇಬಲ್ ಕಡಿದು ದುಷ್ಕೃತ್ಯಗಳನ್ನ ನಡೆಸುತ್ತಿದ್ದು, ಅವರನ್ನ ಗ್ರಾಮಸ್ಥರೊಂದಿಗೆ ಸಮಾಲೋಚನೆ ಮಾಡುವುದನ್ನೇ ಮರೆತು ಅಭಿವೃದ್ಧಿ ಅಧಿಕಾರಿಗಳು ಬೇಕಾಬಿಟ್ಟಿಯಾಗಿ ಕರ್ತವ್ಯ ನಿರ್ವಹಣೆ ಮಾಡುತ್ತಿದ್ದಾರೆ ಎಂದು ಪ್ರತಿಭಟನಾ ನಿರತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಧಿಕ್ಕಾರ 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 ಪಿಡಿಒಗೆ ಧಿಕ್ಕಾರ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಧಿಕ್ಕಾರಪ್ಪ ಧಿಕ್ಕಾರ, ಧಿಕ್ಕಾರಪ್ಪ ಧಿಕ್ಕಾರ. ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹೊಸಪೇಟೆ ಪಂಚಾಯತ್ಗೆ, ಹೊಸಪೇಟೆ ಪಂಚಾಯತ್ಗೆ.
ಪಿಡಿಯೋ ಕಳಿಸ್ಬೇಕು ಅವ್ರು ಯಾರು ಜವಾಬ್ದಾರಿ ಮೊದಲು ಪಿಡಿಯೋ ಕಳಿಸಿ ನಮ್ಗ. ಏನ್ ಅಧಿಕಾರಿ ಪಿಡಿಯೋ ಕಳಿಸಿ. ನೀವು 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 ಸರಿಯಾಗಿ ನೀವು ಸಮಸ್ಯೆ ಬಗೆ ಆದಷ್ಟು ಜಲ್ದಿ ಬಗೆಹರಿಸಿದ್ರ ನಾವು ಇಲ್ಲೇ ಮಕ್ಕ ಮಾಡ್ತೀವ್ರಿ. ನಿಮ್ ಕೈಲಿ ಆಗುತ್ತಂತಂದ್ರ ಸರಿ, ಸ್ವಲ್ಪ ಸರಿಪಡಿಸ್ರಿ ಜಲ್ದಿ, ಆದಷ್ಟು ಜಲ್ದಿ ಮಾಡ್ರಿ.
ಏ ಅಣ್ಣ ಅಣ್ಣ ಫಸ್ಟ್ ಅವ್ರದ್ದು ಇದು ಅಣ್ಣ, ಈ ಒಂದ್ ಮಾತು ಸಮಸ್ಯೆ ಹೇಳಿದ್ರೆ ಕೇಳಕತ್ತಾರ ಫಸ್ಟ್ ಸರ್.
ಹಾ, ಹೌದು,
ಅವರು ಫಸ್ಟ್ ಪಿ ಡಿ ಕರ್ಸ್ರಿ, ಸಂಬಂಧಪಟ್ಟ ಪಿ ಡಿ ಕರ್ಸ್ರಿ, ಕರ್ಸಿ ಅವ್ರ ಜೊತೆ ಮಾತಾಡ್ರಿ.
ಅವ್ರ ಏನಂತಾರೆ ಕೇಳಮ್ ಈಗ. ಹಾ, ಕರೆಸ್ತಾರ ಏನಂತಾರ?
ಏನಾಗಿದೆ ಅಂತ ಉಡಾಫೆ ಮಾತಾಡ್ತಾನ.
ಏನ್ ಇಷ್ಟು ದಿನ ಆದ್ರೆ ಏನ್ ಮಾಡ್ಯಾನ?
ಮಾತಾಡ್ಸೋದಲ್ರಿ, ನಮ್ ಎದುರು ಕರ್ಸ್ಬೇಕ್ರಿ ಅದಕ್ಕ.
ಒಂದು ಸ್ಟೇಷನ್ ಕೊಟ್ರೆ ಹೋರಿ.
ಐದಾರು ತಿಂಗಳಿಂದ ಏನ್ ಮಾಡ್ಯಾನವ?
ನಮಗೆ ತೆಗೆದಾಕ ಅವಶ್ಯಕತೆ
ಹೇಳಪ್ಪಿ,
ಪೈಪ್ ಕಟ್ ಮಾಡೋದು ಅಥವಾ ಲೈನ್ ಕಟ್ ಮಾಡೋದು ಕೆ ಬಿ. ಹಂಗಂದ್ರೆ ನೀರ್ ಹೆಂಗ್ ಬರ್ತಾವೆ? ಆಸ್ ಎ ಪಿ ಡಿ ನಾನು ಅಥವಾ ನಮ್ಮ ಯು ಅಲ್ಲಿ ಬಂದು ಎಲ್ಲಿ ಲೈನ್ ಕಟ್ ಮಾಡ್ತಾರ, ಎಲ್ಲಿ ಪೈಪ್ ಕಟ್ ಮಾಡ್ತಾರ, ಅಲ್ಲಿ ನಾವು ಬಂದ್ ಮಕ್ಕಳಕ್ ಆಗ್ತದ, ಇಲ್ಲಿ ಬಂದ್ ನೋಡಕ್ ಆಗ್ತದ? ಕರೆಕ್ಟ್ ಒಪ್ಕೊಳ್ಳ. ಈಗ ಆಗ್ಲಕತ್ತದ, ಇನ್ ಮುಂದೆ ನಾವು ಎಚ್ಚೆತ್ಕೋತೀವಿ. ಈಗ ಆಗ್ಲಕತ್ತದ, ಇಲ್ಲ ಅಂತೇವಲ್ಲ.
ಸರ, ಇಲ್ರಿ, ಈಗ ಒಂದ್ ನಿಮಿಷ.
ನೀರ್ ಕೊಡ್ಬೇಕು. ಮುಂಜಾನೆ ಐದುವರೆಗೆ ಎದ್ದ ತಕ್ಷಣ ಎಲ್ಲರಿಗೂ ನೀರ್ ಬೇಕು. ಎಲ್ಲರೂ ನನ್ನ ಹಿಡ್ಕೊಂಡೇ ನೀರ್ ಬೇಕು. ನೀರಿಲ್ಲ ಅಂದ್ರೆ ಮುಂದಕ್ಕೆ ಹೋಗಕ್ಕೆ ಆಗಲ್ಲ.
ಇಲ್ಲ, ಪಿ ಡಿ ಬೇಕಾಗಿಲ್ರಿ, ಪಿ ಡಿ ಸಾಬ್ರಿಗೆ ಬೇಕಾಗಿಲ್ರಿ, ನಿಮಗೂ ಬೇಕಾಗಿಲ್ಲ. ಇಲ್ಲ, ಅದಕ್ಕಂತ ನೀವು ಆರಾರು ತಿಂಗಳಿಂದ ಸರ.
ನಾ ಏನ್ ಹೇಳಕ್ ನಂದೇ ಹೇಳಕತ್ತೀನಲ್ಲ ಮತ್ತೆ ನಾನು.
ಏನು ನಿಮ್ಮ ಗ್ರಾಮದ ಏನು ಸಮಸ್ಯೆ ರೀ?
ನೀರಿನ ಸಮಸ್ಯೆ ಅದ ನೋಡ್ರಿ. ಒಟ್ಟು ಏನಿಲ್ರಿ, ಐದಾರು ತಿಂಗಳಿಂದ ಐತ್ರಿ ಕಂಟಿನ್ಯೂ ನೀರಿನ ಸಮಸ್ಯೆ ಆಗ್ಯದ ನೋಡ್ರಿ ನಮ್ಗೆ.
ಹಾಂ,
ಏನಿಲ್ರಿ, ಕೇಬಲ್ ಅವ್ರು ಹಾಕ್ತಾರ್ರಿ, ಕೇಬಲ್ ಅವ್ರು ಕಟ್ ಮಾಡ್ತಾರೆ. ನಾವು ಪಂಚಾಯತಿಗೆ ಹೋಗ್ತೀವಿ ರೀ, ಪಿ ಡಿ ಒ ಅಂತ ಏನು ಕೇಳಕ್ ಇರಲ್ರಿ. ಹೋಗಂತಂದ್ರೆ ಹೋದ್ರ ಕೇಳ್ತ್ರ, ನೋಡಮ್ ತಗೋಪ್ಪ, ನಾಳೆ ಮಾಡ್ತೀವಿ ನಾಡ್ದು ಮಾಡ್ತೀವಿ ಅಂತಾರೆ. ತಿಂಗಳು ಎರಡು ತಿಂಗಳ ತನಕ ಹೋಗ್ತಾರೆ. ನೀರು ತರೋದಂತ ನಾಲ್ಕು ನಾಲ್ಕು ಐದು ಕಿಲೋಮೀಟ್ರ್ ದೂರ ಅದ ರೀ. ಈ ನೀರಿನಿಂದ ಎರಡ್ನೂರ್ಲಿಂದ ಎರಡ್ನೂರ ಐವತ್ತು ಕುಟುಂಬಗಳು ಬದುಕ್ತಾರೆ. ದಿನ ನೀರು ದಿವಸ ನಾಲ್ಕು ಕಿಲೋಮೀಟ್ರ್ ದೂರ ಹೋಗ್ಬೇಕ್ರಿ. ಒಂದು ದಿವಸ ಅಲ್ರಿ, ಏನ್ರಿ ಇಲ್ಲೇ ಬಾತದ ತರ್ತೀವಿ ಅಂತ ಅನ್ನಂಗಿಲ್ಲ ರೀ. ನಾಲ್ಕು ನಾಲ್ಕು ಕಿಲೋಮೀಟ್ರ್ ದೂರ ನೀರು ತರಕ್ಕೆ ಹೋಗ್ಬೇಕ್ರಿ. ನಾವು ಹೆಂಗೆ ಮಾಡ್ಬೇಕ್ರಿ ಈ ಥರ ಆದ್ರೆ?
ಪಿ ಡಿ ಪಿ ಡಿ ಏನಂತಾರೆ ರೀ?
ಪಿ ಡಿ ಒ ಕೇಳಿದ್ರೆ ಏನಿಲ್ಲ ರೀ, ಹೋಗ್ರಿ ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ಯಾರು ಏನೋ ಕಟ್ ಮಾಡ್ಯಾರ, ಯಾರು ನಮ್ಮ ಕೈಲಿ ಅಂತ ಆಗಲಾಗ್ಯದ, ನೀವೇ ಕಂಡಿರಿ ಅಂತ ಹೇಳಕತ್ತಾರೆ.
ಹ್ಞೂ.
ನಾವು ಹೆಂಗೆ ಮಾಡ್ಬೇಕ್ರಿ ಈಗ? ನೀರಿಂದಂತೂ ದೊಡ್ಡ ತ್ರಾಸ ಆಗ್ಯದ.